ನಮಸ್ಕಾರ, ನಮ್ಮ ಎಲ್ಲ zero memories ನೆನಪಿನ ನಾವಿಕರಿಗೂ ಹಾಗೂ ಕನಸಿನ ಮಹಾಶಯರಿಗೂ ವಿಡಿಯೋಗೆ ಸ್ವಾಗತ. ಇವತ್ತು ವಿಷಯ ಏನಂದರೆ, ನಮ್ಮ ಮರಸಣಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತೊಂದು ಚಿತ್ರಕಲೆಯ ಸ್ಪರ್ಧೆ ಸ್ಪರ್ಧೆ ಅಲ್ಲ, ಕಾರ್ಯಾಗಾರ ಏರ್ಪಡಿಸಿದ್ದಾರೆ. ವಿಚಾರ ಕೂಡ ಚಿತ್ರಕಲೆ ಅಂದರೆ ಕಾ ಮಾಮೂಲಿ ಬಂದು ಡ್ರಾಯಿಂಗ್ ಬಿಡಿಸಿ ಹೋಗುವಂಥದ್ದಲ್ಲ, ಇದು ವಿಭಿನ್ನವಾದ ಒಂದು ಆಲೋಚನೆ ಮತ್ತು ಒಂದು ಉದ್ದೇಶ ಕೂಡ. ಈ ಕಾರ್ಯಾಗಾರದ ಬಗ್ಗೆ ಕಲಾದ್ವಿ ರಕ್ಷಾ ಆರ್ ಅವರು ಅವರ ಒಂದು ಶೀರ್ಷಿಕೆ ಅಡಿಯ ಅಭಿಯಾನದಲ್ಲಿ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಶುರು ಮಾಡಿದ್ದಾರೆ. ಅವರ ಒಂದು ಏನು ಈ ಹೆಜ್ಜೆಗೆ ಒಳಿತಾಗಲಿ ಒಳ್ಳೇದಾಗಲಿ ಅಂತ ಆಶಿಸ್ತಾ, ಅದರ ಕಂಪ್ಲೀಟ್ ಅದರ ಒಂದು ಏನು ಅರ್ಥ ಇದೆಯಲ್ಲ ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ, ನಮ್ಮ ಒಂದು ಚಾನಲ್ಗೆ ಸ್ವಾಗತ.
ನಮಸ್ತೆ ಸರ್,
ಆ್ಯಕ್ಚುಲಿ ತುಂಬ ಒಂದು ಒಳ್ಳೆಯ ಉದ್ದೇಶದಿಂದ ಈ ಇದನ್ನು ಕಾರ್ಯಾಗಾರ ಶುರು ಮಾಡಿದ್ದೀರಾ.
thank you.
ವನಗಿರಿಯ ರಂಗು ಕಾಡಿನ ಮಕ್ಕಳ ಚಿತ್ರಕಥೆ, ಏನು ಮ್ಯಾಮ್ ಈ ಥಾಟ್ ಏನು?
ನಾನು ಮೊದಲನೇದಾಗಿ ಹೇಳುವುದಾದ್ರೆ ಪರಿಸರ ಪ್ರೇಮಿ.
ಓಕೆ,
ಸೊ ಪರಿಸರ ಪ್ರೇಮಿ ಅಂದಾಕ್ಷಣ ಪರಿಸರಕ್ಕೆ ಹೋಗುದು, ಅದರ ಜೊತೆ ಫೋಟೋ ತೆಗೆದು ಬರುದು ಅಷ್ಟೇ ಅಲ್ಲ. ಸೊ ಪರಿಸರದಲ್ಲಿರುವ ಒಂದು ಕೀಟದಿಂದ ಹಿಡಿದು ಒಂದು ಹೆಮ್ಮರ, ದೊಡ್ಡ ಮರದ ತನಕ ಕೂಡ ಅದರ ಕಾಳಜಿ ವಹಿಸುವುದು, ಪ್ರೀತಿಸುವುದು ನಮ್ಮೆಲ್ಲರ ಜವಾಬ್ದಾರಿ, ನನ್ನದು ಕೂಡ ಅಂತ ಅನ್ಕೊಂಡಿದ್ದೇನೆ. ಹಾಗಿರುವಾಗ ಅಲ್ಲಿರುವ ಒಂದು ಪಶ್ಚಿಮ ಘಟ್ಟದಲ್ಲಿ ಬರುವಂತಹ ಶಾಲೆಗಳಾಗ್ಲಿ ಅಥವಾ ಮಕ್ಕಳ ವಿದ್ಯಾಭ್ಯಾಸ ಆಗಲಿ, ಅದರ ಬಗ್ಗೆ ಕೂಡ ನನ್ನ ಆಲೋಚನೆ ಒಂದು ಒನ್ ಇಯರ್ ಬ್ಯಾಕಿಂದಲೇ ತಲೆಯಲ್ಲಿ ಓಡ್ತಾ ಇತ್ತು. ಹಾಗಿರುವಾಗ ಆ ಮಕ್ಕಳಿಗೆ ನಾನು ಏನ್ ಮಾಡ್ಬೋದು ಅನ್ನುವ ಒಂದು ಆಲೋಚನೆ ನನ್ನ ಹತ್ರ ಹುಟ್ಟಿದಾಗ ನಾನು ಅನ್ಕೊಂಡೆ, ನನ್ನ ಹತ್ರ ಈಗ ಕರಗತ ಆಗಿದ್ದು ಚಿತ್ರಕಲೆ. ಸೊ ಅದನ್ನು ನಾನು ಮಕ್ಕಳಿಗೆ ಯಾವ ರೀತಿ ಹೇಳಿಕೊಡ್ಬೋದು, ಅವರಲ್ಲಿರುವ ಒಂದು ಸೃಜನಶೀಲತೆಯನ್ನು ಯಾವ ರೀತಿ ಚಿತ್ರಕಲೆಯ ಮೂಲಕ ಬೆಳೆಸ್ಬೋದು, ಜೊತೆಗೆ ಅದರ ಜೊತೆಗೆ ಅವರಿಗೆ ಪರಿಸರದ ಕಾಳಜಿ ಪ್ರೀತಿಯನ್ನು ಹೇಗೆ ಹುಟ್ಟಿಸ್ಬೋದು ಅನ್ನೋ ಒಂದು ಆಲೋಚನೆ ಇಟ್ಕೊಂಡು ನಾನು ಈ ವನಗಿರಿಯ ರಂಗು, ಅದಕ್ಕೆ ಶೀರ್ಷಿಕೆ ಕೂಡ ನಾನು ಕಾಡಿನ ಮಕ್ಕಳ ಚಿತ್ರಕಥೆ ಅಂತ ಕೊಟ್ಟಿದ್ದೇನೆ. ಯಾಕಂದ್ರೆ ಕಾಡಿನ ಮಕ್ಕಳಂದ್ರೆ ನನಗೆ ತುಂಬಾ ಇಷ್ಟ. ಅವರು ನಮ್ಮ ನಗರದ ಜನಕ್ಕಿಂತ ತುಂಬಾನೇ ವಿಭಿನ್ನ ಆಲೋಚನೆ ಮತ್ತು ವಿಭಿನ್ನ ವಾತಾವರಣದಲ್ಲಿ ಬೆಳೆಯುವವರು. ಸೊ ಹಾಗಿರುವಾಗ ಅವರ ಮನೋಸ್ಥಿತಿ, ಅವರ ಸೃಜನಶೀಲತೆ ಕೂಡ ವಿಭಿನ್ನವಾಗಿ ಇರ್ತದೆ. ಸೊ ಅಂತ ಮಕ್ಕಳನ್ನು ಮತ್ತೆ ಹಾಗೆಯೇ ಹಳ್ಳಿಗಳಲ್ಲಿರುವಂತಹ ಸರ್ಕಾರಿ ಶಾಲೆಗಳನ್ನು ನಾನು ಆಯ್ಕೆ ಮಾಡಿ ಅಲ್ಲಿ ಹೋಗಿ ನಮ್ಮ ವನಗಿರಿಯ ರಂಗು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದೇನೆ. ಸೊ ನನಗೆ ಈ ಕಳಸ, ಕುದುರೆಮುಖ, ಹಾಗೆಯೇ ಮೇಲ್ಪಾಲ್, ಹೇರಡಿಕೆ, ಜೊತೆಗೆ ಕೆಳಸುಂಕ, ಹೊನ್ನೆತಾಳು ಕೆಲವು ಊರುಗಳಲ್ಲಿ ಎಲ್ಲ ಫಿನಿಶ್ ಮಾಡಿದೆ ಸ್ಕೂಲ್. ಇನ್ನೂ ಹೆಚ್ಚಿನ ಸಪೋರ್ಟ್ ಬರ್ತಾ ಇದೆ. ಹೀಗೆ ಈ ಸಪೋರ್ಟ್ ಇರಲಿ ನಮ್ಮ ಕಡೆಯಿಂದ. ವನಗಿರಿಯ ರಂಗಿಂದ ಕಾಡಿನ ಮಕ್ಕಳಿಗೆ ಎಷ್ಟು ನಾವು ಚಿತ್ರಕಲೆಯ ಮೂಲಕ ಹೆಲ್ಪ್ ಮಾಡಬಹುದು ಅಥವಾ ಅವರನ್ನು ಬೆಳೆಸ್ಕೊಳ್ಬಹುದು ಅನ್ನುವ ಒಂದು ಉದ್ದೇಶ. ಹಾಗೆ
ಒಳ್ಳೆ ಉದ್ದೇಶ. ನಾನು ಮಾಹಿತಿ ಕೊಡೋಕ್ಕೆ ಏರ್ಪಾಡು ನಡೆಸಿದ್ದಾರೆ. ಬನ್ನಿ ಹೋಗುವ, ಯಾವ ರೀತಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ ಅಂತ ನಾವು ಅದ್ರಲ್ಲಿ ಪಾಲ್ಗೊಳ್ಳುವ. ಬನ್ನಿ.
ವನಗಿರಿಯ ರಂಗು ಕಾಡಿನ ಮಕ್ಕಳ ಚಿತ್ರಕಥೆ ಎನ್ನುವಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ದಿನ ಆ, ಕುಮಾರಿ ರಕ್ಷಾ ಪೂಜಾರಿ ಅವರು ಕಾಪು ಇವರು ಒಂದು ದಿನದ ಚಿತ್ರಕಲಾ ತರಬೇತಿ ಕಾರ್ಯಾಗಾರವನ್ನ ಆ, ಮರಸಣಿಗೆ ಶಾಲೆಯಲ್ಲಿ ಹೇರಡಿಕೆ, ಆ, ಮೇಲ್ಪಾಲ್ ಹಾಗೂ ಯಡೂರು ಶಾಲೆಯ ಮಕ್ಕಳಿಗೆ ಒಟ್ಟು ಎಂಬತ್ತು ಮಕ್ಕಳಿಗೆ ಒಂದು ದಿನದ ಚಿತ್ರಕಲಾ ತರಬೇತಿ ಕಾರ್ಯಾಗಾರವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇವರಿಗೆ ನಾವು ಶಾಲೆಯ ಪರವಾಗಿ, ನಮ್ಮ ಸಮಿತಿಯ ಪರವಾಗಿ ಹಾಗೂ ಎಲ್ಲ ಶಿಕ್ಷಕರ ಪರವಾಗಿ ಈ ದಿನದ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಈ ದಿನದ ಒಂದು ಕಾರ್ಯಕ್ರಮವನ್ನ ಗಿಡ ನೆಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ರಕ್ಷಾ ಮೇಡಮ್ ರವರು ಈ ಒಂದು ಗಿಡವನ್ನ ನೆಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ಅವರಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
Thank you. ನೀವು ಬನ್ನಿ ಮಕ್ಕಳೇ.
ಬನ್ನಿ ಮಕ್ಕಳೇ, ಹೋಗಿ ಅವ್ರು ಹೆಲ್ಪ್ ಮಾಡಿ ಮಕ್ಕಳ. ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಂತಹ ರಕ್ಷಾ ಮೇಡಮ್ ರವರಿಗೆ ಧನ್ಯವಾದಗಳು. ಈ ದಿನದ ಒಂದು ದಿನದ ಕಾರ್ಯಾಗಾರ ಉತ್ತಮವಾಗಿ ನಡೆಯಲಿ, ಯಶಸ್ವಿಯಾಗಿ ಸಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನಾವು ತಯಾರಾಗ್ತಾ ಇದ್ದೇವೆ. ಧನ್ಯವಾದ. ಇದು ಬಿಸಿ ಇದೆ, ಪೇಪರ್. ಮೇಲ್ಪಾಲ್ ಶಾಲೆ ಹಾಗೂ ಯಡೂರು ಶಾಲೆ, ಈ ನಾಲ್ಕು ಶಾಲೆಯ ಮಕ್ಕಳಿಗೆ ಕುಮಾರಿ ರಕ್ಷಾ ಪೂಜಾರಿ ಕಾಪು ಇವರು ಒಂದು ದಿನದ ಚಿತ್ರಕಲಾ ತರಬೇತಿ ಕಾರ್ಯಾಗಾರವನ್ನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಾಲ್ಕು ಶಾಲೆಯ ಮಕ್ಕಳಿಗೆ ಹಾಗೂ ನಾಲ್ಕು ಶಾಲೆಯ ಶಿಕ್ಷಕರಿಗೆ ಆ, ಆತ್ಮೀಯವಾದಂತಹ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಗುರುಗಳಾದಂತಹ ಕುಮಾರಿ ರಕ್ಷಾ ಮೇಡಮ್ ರವರಿಗೆ ನಾಲ್ಕು ಶಾಲೆಯ ಶಿಕ್ಷಕರ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಇವರಿಗೆ ಅಪೇಕ್ಷೆ ಹೂಗುಚ್ಛವನ್ನು ಕೊಡುವುದರ ಮೂಲಕ ಸ್ವಾಗತಿಸಬೇಕು ಅಂತ.
ಹೆಲೋ. ಓಕೆ, ನನ್ನ ಹೆಸರು ರಕ್ಷಾ ಅಂತ. ಇದಕ್ಕಿಂತ ಮುಂಚೆ ನೋಡಿದ್ದೀರಾ ನನ್ನನ್ನು ಎಲ್ಲಿಯಾದ್ರೂ? News paper, T V? So news paper ಓದುದಿಲ್ಲ ಅಂತ ಆಯ್ತು ಹಾಗಾದ್ರೆ ನೀವು. ಮೊನ್ನೆ ಅಷ್ಟೇ ಬಂದಿದ್ದೆ ಕಳಸದ ನ್ಯೂಸ್ ಪೇಪರಲ್ಲಿ.
ಓಕೆ, ನಾನು ಇವತ್ತು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ನಮ್ಮ ಹತ್ರ ಟೈಮ್ ಇಲ್ಲ. ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಯ್ತು. ಸೊ ನಮ್ಗೆ ಡ್ರಾಯಿಂಗ್ ಮಾಡ್ಲಿಕ್ಕಿದೆ. ನಾನು ವನಗಿರಿಯ ರಂಗು ಅಂತ ಅಂದ್ರೆ ಏನು ಅಂತ ಇವತ್ತು ನಿಮ್ಗೆ ಹೇಳ್ತೇನೆ. ಓಕೆ, ವನಗಿರಿಯ ರಂಗು ಅನ್ನುವ ಒಂದು ಪ್ರಾಜೆಕ್ಟ್ ಅನ್ನು ನಾನು ಒಂದು ತಿಂಗಳ ಹಿಂದೆ ಸ್ಟಾರ್ಟ್ ಮಾಡಿದೆ. ಸೊ ಆ ಪ್ರಾಜೆಕ್ಟ್ ಥಾಟ್ ಥಾಟ್ಸ್ ಎಲ್ಲ ಅಂದ್ರೆ ಆಲೋಚನೆ ಎಲ್ಲ ನನ್ನದೇ. ಮುಂದೆ ನೀವು ಕೂಡ ಇಂತಹ ಒಂದು ಯೋಜನೆಯನ್ನು, ಕಾರ್ಯಕ್ರಮವನ್ನು ನಿಮ್ಮ ಶಾಲೆಯ ಮಕ್ಕಳಿಗೋಸ್ಕರ ಮಾಡ್ಬೇಕು. ಅಂದ್ರೆ ನಾನು ಕೂಡ ಗೌರ್ಮೆಂಟ್ ಸ್ಕೂಲಲ್ಲೇ ಕಲ್ತಿದ್ದು. ನಾನು ಅಂದ್ರೆ ಹುಟ್ಟಿದ್ದೆಲ್ಲ ಮುಂಬೈಯಲ್ಲಿ, ನಂತರ ನಾನು ಊರಿಗೆ ಶಿಫ್ಟ್ ಆಗಿ ಅಲ್ಲಿಂದ ಗೌರ್ಮೆಂಟ್ ಸ್ಕೂಲಲ್ಲಿ ಅಂದ್ರೆ ನನ್ನ ಎಜುಕೇಶನ್ ಎಲ್ಲ ಕಂಟಿನ್ಯೂ ಮಾಡಿದೆ. ಮತ್ತೆ ನನ್ನ ಗ್ರಾಜುಯೇಷನ್ ನಾನು ಕಂಪ್ಲೀಟ್ ಮಾಡಿದ್ದು ಇದ್ರೆ ಆರ್ಟ್ ಏನ್ ನಿಮ್ಗೆ ಇವತ್ತು ಹೇಳಿಕೊಡ್ಲಿಕ್ಕೆ ಬಂದಿದ್ದೇನೆ, ಫೈನ್ ಆರ್ಟ್ಸ್, ಅದನ್ನು ಕಂಪ್ಲೀಟ್ ಮಾಡಿದ್ದು ನಾನು ಆಳ್ವಾಸ್ ಕಾಲೇಜ್ ಮೂಡುಬಿದ್ರೆ ಅಲ್ಲಿ. ಸೊ ಹಾಗಾಗಿ ನಾನೊಂದು ವನಗಿರಿಯ ರಂಗು ಕಾಡಿನ ಮಕ್ಕಳ ಚಿತ್ರಕಥೆ ಅಂದ್ರೆ ನಾನು ಈ ಯೋಜನೆಯ ಮುಖ್ಯ ಉದ್ದೇಶ ಏನಂದ್ರೆ, ನಮ್ಮ ಪಶ್ಚಿಮ ಘಟ್ಟದಲ್ಲಿ ಏನೆಲ್ಲ ಶಾಲೆ ಇದೆ, ಈಗ ನೀವೇನೆಲ್ಲ ಓದ್ತಿದ್ದೀರಾ, ನೀವು ತುಂಬಾ ಕಾಡಿನ ಮಿಡ್ಲಲ್ಲಿದ್ದೀರಾ, ಅಂದ್ರೆ ನಿಮ್ಗೂ ಚಿತ್ರಕಲೆಗೂ ಯಾವುದೇ ಅಂದ್ರೆ ನಿಮ್ಮಲ್ಲಿ ಡ್ರಾಯಿಂಗ್ ಟೀಚರ್ಸ್ ಇದ್ದಾರಾ? ಇಲ್ಲ ಅಲ್ಲ ಯಾವ ಶಾಲೆಯಲ್ಲಿ ಕೂಡ. ಸೊ ನಿಮ್ಗೆ ಚಿತ್ರಕಲೆದಷ್ಟು ಟಚ್ ಇಲ್ಲ ಅಂದ್ರೆ ನೀವು ಎಲ್ಲಿಯಾದ್ರೂ ನೀವೇ ಮಾಡಿ ಮಾಡ್ಬೇಕಷ್ಟೇ, ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ನೀಡುವವರು, ಅದ್ರ ಬಗ್ಗೆ ಹೇಳಿಕೊಡುವವರು ಯಾರಿಲ್ಲಲ್ಲ. ಹಾ, ಸೊ ಆ ಒಂದು ಆಲೋಚನೆ ನಂಗೆ ಬಂತು. ಅಂದ್ರೆ ನಂಗೆ ಪರಿಸರ ಅಂದ್ರೆ ತುಂಬಾ ಇಷ್ಟ. ನಾನು ಕುದುರೆಮುಖ ಅಂತಲ್ಲ, ಎಲ್ಲ ವೆಸ್ಟರ್ನ್ ಘಾಟ್ಸ್ ಆಲ್ಮೋಸ್ಟ್ ನಾನು ಹೋಗ್ತಾ ಇರ್ತೇನೆ. ಹಾಗೆ ನಾನು ಆಗುಂ ಈ ಒಂದು ಯೋಜನೆ ನಾನು ಸ್ಟಾರ್ಟ್ ಮಾಡ್ಲಿಕ್ಕೆ ಕಾರಣ ಏನಂದ್ರೆ, ನಾನು ಆಗುಂಬೆ ಹೋಗಿದ್ದಾಗ ಆಗುಂಬೆ ಅಷ್ಟು ದೊಡ್ಡ ಪಶ್ಚಿಮ ಘಟ್ಟದ ಕಾಡಿನ ಮಿಡ್ಲಲ್ಲಿ ಒಂದು ದೊಡ್ಡ ಶಾಲೆ ನೋಡಿದೆ ನಾನು. ಅಂದ್ರೆ ಗೌರ್ಮೆಂಟ್ ಸ್ಕೂಲು, ಒಂದು ಸಾಧಾರಣ ಐವತ್ತು ಅರವತ್ತು ವರ್ಷ ಹಳೆಯ ಶಾಲೆ ಅದು. ಆ ಶಾಲೆ ಅಂದ್ರೆ ನೋಡಿ ನಂಗೆ ಖುಷಿ ಆಯ್ತು ತುಂಬಾ. ಅಂದ್ರೆ ಫುಲ್ ಪಾಳು ಬಿದ್ದಿದೆ ಅದು ಶಾಲೆ. ಆದ್ರೆ ಆ ಶಾಲೆಗೆ ನಾವು ಹೋದೆ. ಶಾಲೆಯಲ್ಲಿ ಹೋಗುವಾಗ ಒಬ್ರು ಸರ್ ಇದ್ರು, ಮೂರು ಸ್ಟೂಡೆಂಟ್ ಇದ್ರು. ನಾನ್ ಕೇಳಿದೆ ಬೇರೆಯವರು ಬರ್ಲಿಲ್ವಾ ಕೇಳಿದೆ, ಅವರು ಹೇಳಿದ್ರು ಇಲ್ಲ, ಮೂರೇ ಜನ ಸ್ಟೂಡೆಂಟ್ ಇರುದು ಅಂತ ಹೇಳಿದ್ರು. ಆ ಮೂರು ಮಕ್ಕಳನ್ನ ನೋಡಿ ನಂಗೆ ಒಂದು ಕಡೆ ತುಂಬಾ ಬೇಜಾರಾಯ್ತು, ಇನ್ನೊಂದು ಕಡೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಅವರು ಎಷ್ಟು ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ದೂರದಿಂದ ಆ ಶಾಲೆಗೆ ಕಲೀಲಿಕ್ಕಂತ ಬರ್ತಾರೆ. ಹಾಗಾಗಿ ನಂಗೆ ಅನ್ನಿಸ್ತು, ಅಂದ್ರೆ ಈಗ ಸಿಟಿಯಲ್ಲಿರುವ ಮಕ್ಕಳಿಗೆ ಎಲ್ಲಾ ಪ್ರೊವಿಷನ್ಸ್ ಇದೆ, ಅಂದ್ರೆ ಅವರು ಡ್ರಾಯಿಂಗ್ ಮಾಡದಿದ್ರು ಅವರಿಗೆ ಮೆಟೀರಿಯಲ್ಸ್ ಆಗ್ಲಿ ಸವಲತ್ತುಗಳು ಜಾಸ್ತಿ ಆಗಿ ಸಿಟಿಯಲ್ಲಿರುವ ಮಕ್ಕಳು ಯಾವುದನ್ನು ಕಲಿತಾ ಇಲ್ಲ. ಹಾಗಿರುವಾಗ ನಮ್ಮ ಗೌರ್ಮೆಂಟ್ ಸ್ಕೂಲ್ನ ಮಕ್ಕಳಿಗೆ ಪ್ರತಿಭೆ ಜಾಸ್ತಿ ಇದೆ. ಸೊ ಅವರು ನಾವು ಅವರಿಗೆ ಪ್ರೋತ್ಸಾಹ ಮಾಡುದು, ಸಪೋರ್ಟ್ ಮಾಡುದು ನಂದು ಕೂಡ ಒಂದು ಕರ್ತವ್ಯ ಅಂತ ನಾನು ಅನ್ಕೊಂಡೆ. ಸೊ ಅವತ್ತಿಂದ ನಾನು ಜಾಸ್ತಿ ಯೋಚನೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಅದರ ಒನ್ ನೆಕ್ಸ್ಟ್ ಒನ್ ಮಂತ್ ಅಲ್ಲಿ ನಾನು ಈ ಟೈಟಲ್ ಇಟ್ಟು ವನಗಿರಿಯ ರಂಗು ನಾನು ಒಬ್ಳೇ ಸ್ಟಾರ್ಟ್ ಮಾಡಿದೆ. ಸೊ ಈಗ ನನ್ನ ಜೊತೆ ಸಪೋರ್ಟ್ಗೆ ಬೇರೆ ಆರ್ಟಿಸ್ಟ್ನವರು ತುಂಬಾ ಜನ ಅಂದ್ರೆ ಇದ್ದಾರೆ. ಸೊ ಇನ್ನು ಮುಂದೆ ಈ ತರ ಇಲ್ಲಿ ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಫುಲ್ ಸ್ಕೂಲ್ ಕವರ್ ಮಾಡ್ಬೇಕನ್ನೋ ಒಂದು ನನ್ನ ಕನಸು. ಸೊ ನಿಮ್ಗೂ ಸಪೋರ್ಟ್ ಆಗ್ಬೇಕು. ನೀವು ಇವತ್ತು ಹೇಳಿಕೊಟ್ಟ ಚಿತ್ರವನ್ನು ಮತ್ತೆ ಮನೆಗೆ ಹೋಗಿ ಮಾಡ್ಬೇಕು. ಪ್ರತಿಭಾ ಕಾರಂಜಿ ಬೇರೆ ಬೇರೆ ಕಾಂಪಿಟಿಷನ್ಸ್ ಇರ್ತದಲ್ವಾ, ಸೊ ಎಲ್ಲದರಲ್ಲೂ ನೀವು ಪಾರ್ಟಿಸಿಪೇಟ್ ಮಾಡ್ಬೇಕು, ಗೊತ್ತಾಯ್ತಾ? ಚಿತ್ರಕಲೆ ಅಂದ್ರೆ ಯಾರಿಗೆಲ್ಲ ಇಷ್ಟ?
ಸೊ ಎಲ್ಲರಿಗೂ ಇಷ್ಟ ಅಲ್ವಾ? ಇಷ್ಟ ಅಲ್ವಾ ಎಲ್ಲರಿಗೂ? ಮಾಡ್ತೀರಲ್ವಾ? ಸೊ ಇವತ್ತು ಯಾರೆಲ್ಲ ಒಳ್ಳೆ ಮಾಡಿ ಪೇಂಟಿಂಗ್ ಮಾಡ್ತಾರೆ ಅವರಿಗೆ ಪ್ರೈಸಸ್ ಇದೆ. ನಾಲ್ಕು ಶಾಲೆ ಇದೆ, ಹೈಲಿ ಕಾಂಪಿಟಿಷನ್ ಇರಬೇಕು. ಒಂದು ಶಾಲೆ ಇನ್ನೊಂದು ಶಾಲೆ ಬಿಟ್ಕೊಡ್ಬಾರ್ದು, ಗೊತ್ತಾಯ್ತಲ್ಲ? ಮಾಡ್ತೀರಲ್ವಾ? ಓಕೆ, ನಾನು ಈಗ ನೀವು ಸ್ವಲ್ಪ, ನಾನಂದ್ರೆ ಒಂದನೇ ಎರಡನೇ ಮೂರನೇ ಕ್ಲಾಸ್ ಬೇರೆ, ಮತ್ತೆ ನಾಲ್ಕು ಐದು ಆರು ಏಳು ಬೇರೆ ತಕೊಳ್ತೇನೆ, ಆಯ್ತಾ? ಸೊ ನೀವು ಗ್ರೂಪ್ ಮಾಡಿ, ಓಕೆ? ನೀವು ಸ್ಕೂಲಿಂದ ಮನೆಗೆ ಹೋಗುವಾಗೆಲ್ಲ ನೋಡ್ಲಿಕ್ಕೆ ಸಿಗ್ತದೆ ನಿಮ್ಗೆ. ಹಾಗಾದ್ರೆ ಎಲೆಯಲ್ಲಿ ಕೂಡ ಡ್ರಾಯಿಂಗ್ ಮಾಡ್ಬೋದು ಅಂತ ಆಯ್ತು ಅಲ್ವಾ? ಇದು ನಮ್ಮ ಮಲೆನಾಡಿನಲ್ಲಿ ಸಿಗುವಂತಹ ಬೇರೆ ಬೇರೆ ರೀತಿಯ ಎಲೆಗಳನ್ನು ಯೂಸ್ ಮಾಡಿ ಕೀಟಗಳನ್ನು ನಾನು ಬಿಡಿಸಿದ್ದೇನೆ. ಇದು ಗುಲಾಬಿ ಗಿಡದ್ದು ಎಲೆ ತೆಗೆದು ಬಿಡಿಸಿದ್ದು. ಹಾಗೆ ಇದು ಕೂಡ ಬೇರೆ ಬೇರೆ ರೀತಿಯ
ಇದು ಎಲ್ಲ ಸಹ ಡ್ರಾ ಇದರಲ್ಲೇ ಎಲೆಯಲ್ಲೇ
ಎಲೆಯಲ್ಲೇ ಮಾಡಿದ್ದು, ಹೌದು. ಸೊ ಇವತ್ತು ಸಣ್ಣ ಮಕ್ಕಳಿಗೆ ಇದನ್ನೇ ಹೇಳಿಕೊಡೋದ್ರಲ್ಲಿದ್ದೇನೆ.
ಓಕೆ,
ಅಂದರೆ ನ್ಯಾಚುರಲ್ ಆಗಿ ಸಿಗುವಂಥದ್ರಲ್ಲಿ ಕೂಡ ನಾವು ಆರ್ಟ್ ಮಾಡ್ಬೋದು.
ಆರ್ಟ್ ಮಾಡ್ಬೋದು.
ಆರ್ಟ್ ಮೆಟೀರಿಯಲ್ಸೇ ಬೇಕಂತಿಲ್ಲ, ಆರ್ಟನ್ನು ಯಾವುದ್ರಲ್ಲಿ, ಚಿತ್ರಕಲೆಯನ್ನು ಯಾವುದ್ರಲ್ಲಿ ಬೇಕಾದರೂ ಮಾಡ್ಬೋದು ಅಂತ.
ಹೌದು ಹೌದು.
ಅಂದರೆ ಇದೇ ಯೂಸ್ ಮಾಡಬೇಕಂತಿಲ್ಲ, ನಮ್ಮ ನ್ಯಾಚುರಲ್ ಆಗಿ ಸಿಗುವ ಕಲ್ಲು ಅಥವಾ ಕಡ್ಡಿ ಎಲ್ಲದರಲ್ಲೂ ಆರ್ಟ್ ವರ್ಕ್ಸ್ ಮಾಡ್ಬೋದು. ಬೇರೆ ಬೇರೆ ಆಕಾರದ್ದು ದೊಡ್ಡ ದೊಡ್ಡದು ತರ್ಲಿಕ್ಕೆ ಹೋಗಬೇಡಿ, ಮತ್ತೆ ಎಲೆಯನ್ನು ತುಂಡು ಮಾಡಬೇಡಿ, ಗೊತ್ತಾಯ್ತಾ? ತುದಿಯಿಂದ ಎಂಡ್ ತನಕ ಕೂಡ ಇರಲಿ, ಫುಲ್ ಇರಲಿ, ಅದರಲ್ಲಿ ಇದೆ ಅಲ್ವಾ ಆ ಥರ, ಗೊತ್ತಾಯ್ತಾ? ಬೇರೆ ಬೇರೆ ಆಕಾರದ್ದು ಒಂದನೆಯಿಂದ ಮೂರನೇ ಕ್ಲಾಸ್ ತನಕ ತಗೊಂಡು ಬನ್ನಿ. ಯಾರ ಹತ್ರ ಡ್ರಾಯಿಂಗ್ ಬುಕ್ ಇಲ್ಲ ಇಲ್ವಾ? ಎಲೆದು ತೊಟ್ಟಿನ ಭಾಗ ಉಂಟಲ್ವಾ, ಅಲ್ಲಿ ಫಸ್ಟಿಗೆ ಈ ತರ ಮಾಡಿ, ಈ ತರ. ಆಗ ಹೇಳಿದೆ ಅಲ್ವಾ ಅರ್ಧ ಚಂದ್ರಾಕೃತಿ, ಅದನ್ನೇ ಮತ್ತೆ ಉಲ್ಟಾ ಹೀಗೆ ಮಾಡು, ಗೊತ್ತಾಯ್ತಾ? ಆಮೇಲೆ ಗೊತ್ತಾಯ್ತಾ?
ನೋಡಿ ಈ ಮಕ್ಕಳೆಲ್ಲ ಈಗ ಅದು ಎಲೆಯಿಂದ ಕೀಟ ಬಿಡಿಸಿರುವಂಥದ್ದು ನೋಡಿ, ಎಷ್ಟು ನೀಟಾಗಿದೆ.
ಮಾರ್ಕರ್.
ನಿಮ್ಮ ಹೆಸರು?
ರಂಜಿತ್.
ಈಗ ಇದು ಬಿಡಿಸಿದ್ರಲ್ಲ, ಯಾವ್ದ್ರಲ್ಲಿ ಬಿಡಿಸಿದ ಅಂತ ಗೊತ್ತಾಯ್ತಾ?
ಹ್ಞೂ.
ಹೇಗೆ ಬಿಡಿಸಿದ್ರಿ ನೀವು ಇದನ್ನು? ಹೇಗೆ ಪೇಸ್ಟ್?
ಎಲೆಯಿಂದ.
ಎಲೆಯಿಂದ. ಎಲೆಯಿಂದ ಮಾಡ್ಬೋದು ಅಂತ ಗೊತ್ತಿತ್ತಾ ಇದಕ್ಕಿಂತ ಮುಂಚೆ? ಗೊತ್ತಿರಲಿಲ್ಲ. ಮಾಡಿ ಇನ್ನು ಮಾ ಇನ್ನು ಡ್ರಾಯಿಂಗ್ ಎಲ್ಲ ಹೀಗೆ ಮಾಡ್ತೀರಾ? ಮಾಡ್ತೀರಾ? ಖುಷಿ ಆಯ್ತಾ ಇವತ್ತು ಮಾ ಡ್ರಾಯಿಂಗ್ ಮಾಡಿದ್ದು?
ಹಾಂ.
ಎಷ್ಟು ಖುಷಿ ಆಯಿತು?
ತುಂಬ ಖುಷಿ ಆಯಿತು.
ಇನ್ನು ಇದನ್ನು ಯಾರಿಗಾದ್ರೂ ಹೇಳಿಕೊಡ್ಬೇಕು ನೀವು.
ಹ್ಞೂ.
ಹಾಂ, ಸುಮ್ಮನೆ ಹೋಗಿ ಕೂರೋದಲ್ಲ. ಆಯಿತಾ?
ಆಯಿತು.
ಆಯಿತು. ತುಂಬ ಅದ್ಭುತವಾಗಿ ಬಿಡಿಸಿದ್ದಾರೆ ಮಕ್ಕಳು ಮಾತ್ರ. ಅದು ಪೇಸ್ಟ್ ಮಾಡಿರುವಂಥದ್ದಾಗಲಿ ಅವರ ಗೈಡೆನ್ಸ್ ತಗೊಂಡು ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಸ್ವಲ್ಪ ಇಲ್ಲಿಗೆ ಮಾಡಿ ನೋಡಿ, ಇಲ್ಲಿ ನೀಟಾಗಿ.
ಜನಪದ ನೃತ್ಯ ಎಲ್ಲ ಮಾಡ್ತೀರಲ್ವಾ, ಹಾಗೆ ಚಿತ್ರಕಲೆಯಲ್ಲಿ ಕೂಡ ಜನಪದ ಚಿತ್ರಕಲೆ ಅಂತ ಇರ್ತದೆ. ಅಂದ್ರೆ ನಮ್ಮ ಹಿಂದಿನ ಜನಾಂಗದವರು ಅದನ್ನು ಕೈಯಲ್ಲಿ, ಅಂದ್ರೆ ಈಗ ನಾವು ಏನು ಕಲರ್ ಯೂಸ್ ಮಾಡ್ತಿದ್ದೇವೆ, ಹಿಂದಿನ ಕಾಲದಲ್ಲಿ ಅವರೆಲ್ಲ ಕಲರ್ ಎಲ್ಲ ಯೂಸ್ ಅಂದ್ರೆ ನ್ಯಾಚುರಲ್ ಆಗಿ ಏನ್ ಸಿಗ್ತಿತ್ತು, ಅಂದ್ರೆ ನೈಸರ್ಗಿಕವಾಗಿ ಸಿಗುವಂತಹ ಕಲ್ಲು, ಮಣ್ಣು, ಹುಲ್ಲು, ಹೂ ಅದನ್ನೆಲ್ಲ ಅರೆದು ಅದರಿಂದ ಬರುವಂತಹ ಪಿಗ್ಮೆಂಟ್, ಅಂದ್ರೆ ಏನು ಬಣ್ಣದ ಇದು ಬರ್ತದೆ ನೋಡಿ, ಅದನ್ನು ಯೂಸ್ ಮಾಡಿ ಅವರು ಕಲರ್ ರೆಡಿ ಮಾಡ್ತಿದ್ರು. ಆಮೇಲೆ ಬ್ರಷ್, ಈಗ ನಾವೆಲ್ಲ ಸಿಂಥೆಟಿಕ್ ಬ್ರಷ್ ಯೂಸ್ ಈಗ ಮೀನು ಮಾಡೋದು ಕೂಡ ಅದರ ಹೊರಗಡೆ ಇನ್ನೊಂದು ಈ ತರ ಬರ್ಬೇಕು.
ನನ್ನ ಹೆಸರು ಅನುಶ್ರೀ.
ಸ್ವಲ್ಪ ಕೆಳಗೆ ಮಾಡಿ ಮಕ್ಕಳೇ.
ಎಂತ ಬಿಡಿಸಿದೆ ಈಗ?
ಈಗ
ಮೀನು.
ಮೀನು ಬಂಗುಡೆ ಭೂತಯ ಯಾವ ಮೀನು?
ಇದು ವಾಟರ್ ಕಲರ್ ಅಲ್ಲಿ ಬರುವ ಕಪ್ ಕೇಕ್, ಇದಕ್ಕೆ ವಾಟರ್ ಕಲರ್ ಕೇಕ್ ಅಂತ ಹೇಳ್ತಾರೆ. ವಾಟರ್ ಕಲರ್ ಅಂದ್ರೆ ಹಾ ಹಾ ಇದಕ್ಕೆ ಕನ್ನಡದಲ್ಲಿ ಜಲವರ್ಣ ಅಂತ ಹೇಳ್ತಾರೆ, ಆಯ್ತಾ? ಮತ್ತೆ ವಾಟರ್ ಕಲರ್ ಅಂದ್ರೆ ನಾವು ನೀರು ಯೂಸ್ ಮಾಡಿ ಮಾಡುದು. ಅಂದ್ರೆ ಈಗ ಬೇರೆ ಬೇರೆ ಟೈಪ್ ಇದೆ, ಆಯಿಲ್ ಪೇಂಟಿಂಗ್ ಅಂತ ಹೇಳ್ತಾರೆ, ತೈಲವರ್ಣ ಅಂತ. ಅದಕ್ಕೆ ಬೇರೆ ಒಂದು ಲಿಕ್ವಿಡ್ ಬರ್ತದೆ, ಅದನ್ನು ಯೂಸ್ ಮಾಡಿ ಮಾಡುದು. ಕೊಡ್ಬೇಕು, ಗೊತ್ತಾಯ್ತಾ?
ಇಲ್ಲಿ ನೋಡಿ, ಇದು ನಾಲ್ಕರಿಂದ ಏಳನೇ ತರಗತಿ, ಐದನೇ ತರಗತಿವರೆಗೆ, ಏಳನೇ ತರಗತಿವರೆಗೆ ಬಿಡಿಸಿರುವಂಥದ್ದು ಅವ್ರ ಮಕ್ಕಳು. ಮಧ್ಯೆ ಮಧ್ಯೆ ಒಂದನೇ ತರಗತಿಯವರು ಕೂಡ ಇಟ್ಟಿದ್ದಾರೆ. ಪಾಪ ಅವ್ರಿಗೆ ಕನ್ಫ್ಯೂಸ್ ಆಗಿ ಬಂದಿಲ್ಲಿ ಡ್ರಾಯಿಂಗ್ ಮಾಡಿದ್ದಾರೆ. ಅಂದರೆ ಒಂದನೇ ಕ್ಲಾಸ್ ಅವರು ಮತ್ತೆ ಮೂರನೇ ಕ್ಲಾಸಿಗೆ ಬೇರೆ ಬ್ಯಾಚ್ ಇತ್ತಲ್ಲ, ಇವರು ಪಾಪ ಕನ್ಫ್ಯೂಸ್ ಆಗಿ ಏಳನೇ ಕ್ಲಾಸ್ ಬ್ಯಾಚ್ ಅವ್ರ ಜೊತೆ ಸೇರಿ ಬಿಡಿಸಿದ್ದಾರೆ. ಮತ್ತೆ ಇದರಲ್ಲಿ ಕೆಲವೊಂದು ಆಲ್ರೆಡಿ ಈಗ ಫ್ರೈ ಪ್ರೈಸಿಗೆ ಆಯ್ಕೆ ಆಗಿದೆ. ನೋಡೋಣ, ಭಾಳ ಅದ್ಭುತವಾಗಿದೆ. ಒಂದನೇ ತರಗತಿಯವರು, ಹ್ಞೂ, ಒಂದನೇ ಕ್ಲಾಸ್.
ಎರಡನೇ ಕ್ಲಾಸ್.
ಹ್ಞೂ.
ಮಧು ಬಂಗಾರಪ್ಪನವರು ಹೇಳು, ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪನವರು.
ಆಯ್ತಾ ಊಟ? ಆಗಿಲ್ಲ? ಹೇಗಿದೆ ಊಟ? ಚೆನ್ನಾಗಿದೆಯಾ?
ಈಗ ನಾನು ನಿಮಗೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಪ್ರಕೃತಿ ಬಗ್ಗೆ ನಿಮ್ಗೇನು ಗೊತ್ತು ನೀವು ಹೇಳ್ಬೇಕು. ನಂಗೆ ನೀವು ಮಲೆನಾಡಿನವರಲ್ಲ, ನೀವು ಪ್ರಕೃತಿ ಮಿಡ್ಲಲ್ಲೇ ಇರ್ತೀರಲ್ವ? ನಾ ಗೂಡು ಕಟ್ಟಿ ಮರಿ ಮಾಡುವ ಸರೀಸೃಪ ಯಾವುದು? ಹಾವು ಯಾವುದು? ವೆರಿ ಗುಡ್, ಅವಳು ಹೇಳಿದ್ಲು ಕಾಳಿಂಗ ಸರ್ಪ. ಇಡೀ ಇಡೀ ಸರೀಸೃಪ ವರ್ಗದಲ್ಲಿಯೇ ಗೂಡು ಕಟ್ಟಿ ಮರಿ ಮಾಡುವ ಹಾವು ಕಾಳಿಂಗ ಸರ್ಪ ನೋಡಿದ್ದೀರಲ್ವಾ? ಸೊ ಇದು ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತು. ಆದ್ರೂ ನಾನು ಇದನ್ನು ನಿಮ್ಗೆ ಯಾಕೆ ತೋರಿಸ್ತಿದ್ದೇನೆಂದ್ರೆ, ನಾವು ಈಗ ಇಲ್ಲಿ ಸುತ್ತಮುತ್ತ ತಿರುಗ್ಲಿಕ್ಕೆ ಹೋಗ್ತೇವೆ. ನೀವು ಜಾಸ್ತಿ ಈಗ ಆಚೆಯಿಂದ, ನಮ್ದು ಸೌತ್ ಕೆನರಾದಿಂದ, ದಕ್ಷಿಣ ಕನ್ನಡದಿಂದ ಆಚೆ ಬಂದವರೆಲ್ಲ ಇಲ್ಲಿಗೆ ನಮ್ಗೆ ತಿರುಗಾಡ್ಲಿಕ್ಕೆ ಬರ್ತಾರೆ. ಹಾಗೆ ನೀವು ಕೂಡ ಈಗ ಕಳಸ ಹೋಗ್ಲಿಕ್ಕಿದ್ರೆ ಪೇಟೆಗೆ ಹೋಗ್ತೀರಲ್ವಾ? ಅಲ್ಲಿ ಒಂದು ಜ್ಯೂಸ್ ತಗೊಳ್ತೀರಾ, ಬಸ್ಸಲ್ಲಿ ಬರುವಾಗ ಜ್ಯೂಸ್ ಕುಡಿತೀರಾ, ಅಪ್ಪ ಅಮ್ಮ ತೆಗೆದುಕೊಡ್ತಾರೆ, ಕುಡಿತೀರಾ, ಬಾಟಲ್ ಮನೆಗೆ ತರ್ತೀರಾ? ಅಲ್ಲ, ತರುದಿಲ್ಲಲ್ಲ ಯಾರು. ಹಾಗಾದ್ರೆ ನೀವು ಬ್ಯಾಡ್ ಸ್ಟೂಡೆಂಟ್ ಅಲ್ವಾ? ಏನ್ ಏನ್ ಮಾಡ್ತೀರಾ ಬಾಟಲ್ಸ್? ಎಷ್ಟು ಚಂದ ಮಾಡಿ ಹೇಳ್ತೀರಲ್ವಾ? ಅದು ಬಿಸಾಡ್ಬೇಕಾ? ಬಿಸಾಡ್ಬಾರ್ದಲ್ವಾ? ನೀವು ಬಿಸಾಡಿದ ಬಾಟಲ್ಸ್ ಎಲ್ಲಿ ಹೋಗ್ತದೆ? ಅಲ್ಲೇ ಇರ್ತದೆ. ನೀವು ಎಲ್ಲಿ ಬಿಸಾಡ್ತೀರಾ ಅದು ಅಲ್ಲೇ ಇರ್ತದೆ. ಅದು ಮಣ್ಣಿನ ಜೊತೆ ಬೆರೆತದಾ? ಇಲ್ಲ. ಸೊ ಈ ತರ ಮಂಗಗಳು ಏನ್ ಮಾಡ್ತದೆ, ಅಥವಾ ಬೇರೆ ನಮ್ಮ ವೈಲ್ಡ್ ಲೈಫ್ ಏನು ವನ್ಯಜೀವಿಗಳಿದೆ, ಅವುಗಳು ಬಂದು ಅವುಗಳ ಹತ್ರ, ಅಂದ್ರೆ ನೀವು ಒಂದು ಬಾಟಲ್ ಬಿಸಾಡಿದ್ರೆ ಅವುಗಳಿಗೆ ಬಾಯಾರಿಕೆ ಆಗ್ತದೆ, ಅವುಗಳ ಅದರಲ್ಲಿ ನೀರಿದೆ ಅಂತ ನೋಡ್ಲಿಕ್ಕೆ ಅದನ್ನು ಓಪನ್ ಮಾಡಿ ಕುಡಿಯುವುದು, ಪ್ಲಾಸ್ಟಿಕ್ ತಿನ್ನುವುದು. ಇತ್ತೀಚ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ದನಗಳ ಹೊಟ್ಟೆಗಳಲ್ಲಿ ಎಷ್ಟೆಷ್ಟು ಪ್ಲಾಸ್ಟಿಕ್, ಅಂದ್ರೆ ತುಂಬಾ ತುಂಬಾ ಪ್ಲಾಸ್ಟಿಕ್, ತುಂಬಾ ದನ ಅದು ಇದೆಲ್ಲ ತುಂಬಾ ಸಾಯ್ತಿದೆ. ಈಗ ರೋಡ್ ಸೈಡ್ ಈ ಮಲೆನಾಡಿನ ಕಡೆ ಜಾಸ್ತಿ, ನಮ್ ಕಡೆ ಆದ್ರೆ ದನ. ಹಾ, ವೆರಿ ಗುಡ್. ಏನು ಕೆಂಚಳಿಲು, ಕೆಂದಳಿಲು ಕೇಳಿದ್ದೀರಾ? ನಮ್ಮ ಇಲ್ಲಿ ಅಡಿಗೆ ತೋಟಕ್ಕೆಲ್ಲ ಬರ್ತದಲ್ವಾ, ಕೆಂದಳಿಲು ಹೇಳ್ತಾರೆ. ಇಂಗ್ಲಿಷಲ್ಲಿ ಎಂತ ಹೇಳ್ತಾರೆ? ಕನ್ನಡದಲ್ಲಿ ಭಾರತೀಯ ದೈತ್ಯ ಅಳಿಲು ಅಂತ ಹೇಳ್ತಾರೆ ಇದಕ್ಕೆ. ಇದರ ಬಣ್ಣ ತುಂಬಾ ಚಂದ ನೋಡ್ಲಿಕ್ಕೆ. ಇದು ಅಳಿವಿನಲ್ಲಿರುವ ಪ್ರಾಣಿ ಈಗ, ಅಂದ್ರೆ ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಬಹಳ ಕಡಿಮೆ ಸಂಖ್ಯೆಯಲ್ಲಿದೆ.
ನಮಸ್ಕಾರ. ಈ ದಿನ ನಮ್ಮ ಶಾಲೆಗೆ ರಕ್ಷಾ ಮೇಡಮ್ರವರು ಬಂದಿದ್ದಾರೆ. ಅವರು ನನಗೆ ಪ್ರಕೃತಿಯ ಬಗ್ಗೆ ಮಾತಾಡಲಿಕ್ಕೆ ಹೇಳಿದ್ರು. ನಂಗೆ ಏನು ಮಾತಾಡೋದು ಗೊತ್ತಿಲ್ಲ, ನಂಗೆ ಬರೋಷ್ಟು ಮಾತಾಡ್ತೀನಿ.
ನಾವು ಜೂನ್ ಐದನೇ ತಾರೀಕಿಗೆ ನಾವು ಯಾವಾಗಲೂ ವನ ಮಹೋತ್ಸವವನ್ನು ಮಾಡ್ತೀವಿ. ವನ ಮಹೋತ್ಸವ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ನಾವು ಗಿಡಗಳನ್ನ ಬೆಳೆಸೋದು ಗಿಡಗಳನ್ನ ಬೆಳೆಸೋದು ಅದೇ ನಾವು ಗಿಡಗಳನ್ನ ಬೆಳೆಸಿದ್ರೆ ಮಾತ್ರ ಸಾಕಾ? ಅದನ್ನ ಆರೈಕೆ ಮಾಡೋದು ಬೇಡವಾ? ಅದನ್ನ ಆರೈಕೆನೂ ಕೂಡ ನಾವು ಮಾಡಬೇಕು. ಗಿಡಗಳನ್ನ ಬೆಳೆಸ್ಬಿಟ್ಟು ಅದನ್ನ ಆರೈಕೆ ಮಾಡೋದೇ ವನ ಮಹೋತ್ಸವ. ಈ ವನ ಮಹೋತ್ಸವ ಕೇವಲ ಐದನೇ ತಾರೀಕಿಗೆ ಮಾತ್ರ ಸೀಮಿತವಾಗಬಾರ್ದು. ನಾವು ಯಾವಾಗಲೂ ಕೂಡ ಇದನ್ನ ಆಚರಿಸ್ತಿರ್ಬೇಕು. ನಮ್ಗೆ ಎಲ್ಲಿ ಕೂಡ ಅವ್ರು ಅಲ್ಲಿಂದ ಬಂದು ಚಿತ್ರಕಲೆ ಹೇಳ್ಕೊಟ್ರು. ನಾವು ಏನಕ್ಕೆ ಚಿತ್ರಕಲೆ ಹೇಳ್ಕೊಟ್ರು ಅವರು? ನಮ್ಮ ಶಾ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ಚೆನ್ನಾಗಿ ಚಿತ್ರವನ್ನು ಬಿಡಿಸೋದನ್ನ ಕಲಿಬೇಕು ಅನ್ನೋದು ಉದ್ದೇಶಕ್ಕಾಗಿ ಅವರು ಚಿತ್ರವನ್ನು ಬಿಡಿಸೋದನ್ನ ಕೂಡ ಹೇಳ್ಕೊಟ್ರು. ಮತ್ತೆ ನಮ್ಮ thank you thank you.
Next.
Ranjita, ನಾನು ಏಳನೇ ತರಗತಿಯಲ್ಲಿ ಓದ್ತಿದ್ದೀನಿ. ರಕ್ಷಾ ಮೇಡಮ್ರವರು ಇವತ್ತು ಉಡುಪಿಯಿಂದ ನಮ್ಮ ಶಾಲೆಗೆ ಬಂದು ನಮಗೆ ಚಿತ್ರಕಲೆ ಎಲ್ಲ ಹೇಳ್ಕೊಟ್ರು. ಹಾಗೆ ಅದ್ರ ಜೊತೆಗೆ ಕಾಡಿನ ಪ್ರಾಣಿಗಳ ಬಗ್ಗೆನೂ ಹೇಳ್ಕೊಟ್ರು. ಹಾಗೂ ಪ್ಲಾಸ್ಟಿಕ್ಕನ್ನು ಮಿತವಾಗಿ ಬಳಸ್ಬೇಕಂತ ಹೇಳ್ಕೊಟ್ರು.
ನಿಮ್ಮ ಹೆಸರೇನು?
ನನ್ನ ಹೆಸರು ಅನುಶ್ರೀ.
ನಿಮ್ಮದು?
ಆರಾಧ್ಯ.
ಆರಾಧ್ಯ.
ವಿಕ್ರಮ್.
ವಿಕ್ರಮ. ಇವತ್ತು ಪ್ರೋಗ್ರಾಮ್ ಮಾಡಿದ್ರಲ್ಲ, ಏನೆಲ್ಲ ಬಿಡ್ಸೋಕೆ ಹೇಳಿದ್ರು?
ಗಿಳಿ, ಮತ್ತೆ ಮೀನು, ಮೀ ಮತ್ತೆಂತ ಕಮಲ ಅಲ್ಲ, ತಾವರೆ.
ಹ್ಞೂ ಹಾಂ ಹಾಂ ತಾವರೆ. ಮತ್ತೆ
ನಮಗೆ ಅಷ್ಟಲ್ಲ, ನಮಗೆ ಅಷ್ಟೇ ಅಲ್ಲ.
ಅಷ್ಟೇನಾ? ನಿಮಗೆ ಅಷ್ಟೇ ಬಿಡ್ಸೋಕೆ ಹೇಳಿದ?
ಹಾಂ,
ಯಾವ್ದು ಬಿಡಿಸಿದ್ರಿ?
ನಾವೆರಡೆ ತಾವರೆ, ಇದು ಗಿಳಿ.
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡ್ತಾ ಹೇಳಿ. ಹಾಂ, ತಾವರೆ ಮತ್ತೆ ಗಿಳಿಯಾ?
ತ ಗಿಳಿ.
ತಾವರೆ ಈಗ ಅರಳಿತಾ ಬಾಡಿತಾ?
ಅರಳಿ ಅರಳಿತು
ಅರಳಿತಾ. ಗಿಳಿ ಗಿಳಿ ಈಗ ಉಂಟಾ ಹಾರೋಯ್ತಾ?
ಉಂಟು.
ಉಂಟಾ? ಹಾರೋಯ್ತಾ? ಬಂತಾ?
ಇವ್ರದ್ದೊಂದ್ಸತಿ ಪಾರಿವಾಳ ಆರೋಗಿತ್ತು.
ಹೌದಾ?
ಆ ಮನಸ್ಸಿನ.
ಯಾವುದು ಪ್ರೀತಿಯ ಪಾರಿವಾಳವಾ? ಓ ಓ ಹೌದಾ?
ಹ್ಮ್.
ಮತ್ತೆ ಅದು ಎಲೆಯಲ್ಲೆಲ್ಲ ಮಾಡಿದ್ರಲ್ಲ, ನಿಮಗಲ್ವಾ?
ಆ ಹಾ ಹಾ.
ಹಾಂ, ಓಕೆ ಓಕೆ. ಖುಷಿ ಆಯ್ತಾ ಈ ಪ್ರೋಗ್ರಾಮ್ ಇವತ್ತಿದ್ದು?
ಆ ಇವತ್ತು ಖುಷಿ ಆಯ್ತು.
ಖುಷಿ ಆಯ್ತಾ? ಇನ್ನು ಮನೆಗೆ ಹೋಗಿ ಡ್ರಾಯಿಂಗ್ ಮಾಡ್ತೀರಾ ಅಥವಾ ಹಾಗೆ ಬಿಡ್ತೀರಾ?
ಆ ಮಾಡ್ತೀವಿ.
ಹ್ಞೂ, ಡ್ರಾಯಿಂಗ್ ಕೂಡ ಕಲೀರಿ ಆಯ್ತಾ?
ಆಯ್ತು.
ಮತ್ತು ಅವರು ಕೆಲವರು ಹೇಳಿದ್ರಲ್ಲ ವನ್ಯಜೀವಿ ಎಲ್ಲ ಉಳಿಸ್ಬೇಕು ಅಂತೇಳಿ, ಅದರಲ್ಲೂ ಕೂಡ ಜಾಗೃತರಾಗಬೇಕು, ಆಗುದಿಲ್ವಾ?
ಆ ಆಯ್ತು, ಆಗುತ್ತೆ.
ಹಾಂ, ಆಗ ಒಳ್ಳೇದಾಗಲಿ, ಆಲ್ the best ಎಲ್ರಿಗೂ. ಹ್ಞೂ ಹ್ಞೂ ಜೈ.
ವನಗಿರಿಯ ರಂಗು ಕಾಡಿನ ಮಕ್ಕಳ ಚಿತ್ರಕಥೆ ಎನ್ನುವಂತಹ ಒಂದು ವಿನೂತನವಾದಂತಹ ಚಿತ್ರಕಲಾ ಶಾಲೆಯನ್ನು ಪ್ರಾರಂಭಿಸಿರುವಂತಹ ಕುಮಾರಿ ರಕ್ಷಾ ಮೇಡಮ್ ರವರು ಕಾಪುವಿನಿಂದ ಬಂದು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಚಿತ್ರಕಲೆಯ ಬಗ್ಗೆ ವಿಶೇಷವಾದಂತಹ ಆಸಕ್ತಿಯನ್ನ ಬೆಳೆಸಬೇಕು, ಸರ್ಕಾರಿ ಶಾಲೆಯನ್ನ ಉಳಿಸಬೇಕು ಅನ್ನುವಂತಹ ನಿಟ್ಟಿನಿಂದ ಈ ದಿನ ಒಂದು ದಿನದ ಚಿತ್ರಕಲಾ ತರಬೇತಿಯನ್ನ ಇಲ್ಲಿ ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಶ್ರೀಯುತ ಸಂತೋಷ್ ರವರು ವೇದಿಕೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹಾಗೆಯೇ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಶಿಕ್ಷಣ ಆಸಕ್ತರಾದಂತಹ ಶ್ರೀಯುತ ವಿಶ್ವನಾಥ್ ಸರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ದಿನ ಚಿತ್ರಕಲಾ ಶಿಕ್ಷಕರಾದಂತಹ ಕುಮಾರಿ ರಕ್ಷಾ ಮೇಡಮ್ ರವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಮರಸಣಿಗೆ ಶಾಲೆಯ ಸಹಶಿಕ್ಷಕರಾದಂತಹ ಸುಚ
ಗಣಪತಿ ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ. ಧನ್ಯವಾದಗಳು.
ಇರುವಂತಹ ಎಲ್ಲ ಅತಿಥಿ ಗಣ್ಯರಿಗೂ ನಾನು ವಂದನೆಯನ್ನು ಹೇಳ್ತೇನೆ. ಹಾಗೆಯೇ ನನಗೆ ಈ ಶಾಲೆಯಲ್ಲಿ ಆ, ಚಿತ್ರಕಲಾ ಶಿಬಿರವನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಆ, ಉದಯ್ ಸರ್ ಹಾಗೂ ಮೆರಸಣಿಗೆ ಶಾಲೆಯವರಿಗೆ ಕೂಡ ತುಂಬ ವಂದನೆಗಳನ್ನು ಹೇಳ್ತೇನೆ. ಹಾಗೆಯೇ ಮೇಲ್ಪಾಲ್ ಶಾಲೆ ಮತ್ತೆ ಎಡೂರ್ ಶಾಲೆ ಮತ್ತೆ ಹೇರಡಿಕೆ ಶಾಲೆಯವರು ಕೂಡ ಸರ್ನವರು ಅವರ ಮಕ್ಕಳನ್ನು ಇಲ್ಲಿಗೆ ದೂರದಿಂದ ಕಳಿಸಿಕೊಟ್ಟಿದ್ದಾರೆ.
ಹೇರಡಿಕೆ
ಸೊ ಅವರಿಗೂ ನಾನು ವಂದನೆಗಳನ್ನು ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತೇನೆ. ಜೊತೆಗೆ ನನ್ನ ಚಿತ್ರಕಲಾ ಶಿಬಿರದಲ್ಲಿ ಪಾಲ್ಗೊಂಡಂತಹ ಎಲ್ಲ ಮುದ್ದು ಮಕ್ಕಳಿಗೂ ನಾನು ವಂದನೆಗಳನ್ನು ಹೇಳ್ತೇನೆ. ಆ, ಇವತ್ತಿನ ದಿನ ನಾನು ಬೇರೆ ಬೇರೆ ರೀತಿಯ ಅಂದ್ರೆ ನೈಸರ್ಗಿಕವಾಗಿ ಸಿಗುವಂತಹ ಎಲೆ, ಕಲ್ಲು ಅಥವಾ ಬೇರೆ ಯಾವುದೇ ಒಂದು ಐಟಮ್ಸ್ ಅಲ್ಲಿ ಯಾವ ರೀತಿ ಚಿತ್ರಕಲೆಯನ್ನು ಮಾಡಬಹುದು ಅನ್ನೋದನ್ನು ಮಕ್ಕಳಿಗೆ ಹೇಳಿಕೊಟ್ಟೆ. ಅವರು ಕೂಡ ಒಳ್ಳೆ ರೀತಿಯಲ್ಲಿ ಅದನ್ನು ಮಾಡಿದ್ರು. ಜೊತೆಗೆ ಪೆನ್ಸಿಲಿಂದ ನಾವು ಕಲರ್ಗೆ ಕಲರ್ ಹೇಗೆ ಅಪ್ಲೈ ಮಾಡುದು, ಬೇರೆ ಆ, ರೀತಿಯಲ್ಲಿ ಹೇಗೆ ಪೇಂಟಿಂಗ್ ಮಾಡ್ಬೋದನ್ನು ಕೂಡ ಅವರಿಗೆ ಹೇಳಿಕೊಟ್ಟೆ. ಸ್ಟಾರ್ಟಿಂಗ್ ಸ್ವಲ್ಪ ಅವರಿಗೆ ಕಷ್ಟ ಆಯ್ತು, ಆದ್ರೆ ಮಧ್ಯಾಹ್ನ ಮೇಲೆ ಒಳ್ಳೆ ಅಂದ್ರೆ ನಾ ಹೇಳಿದ್ದನ್ನು ಒಳ್ಳೆ ರೀತಿಯಲ್ಲಿ ಮಾಡಿದ್ರು, ಒಳ್ಳೆ ರೀತಿಯಲ್ಲಿ ಪೇಂಟಿಂಗ್ಸ್ ಎಲ್ಲ ಮಾಡಿದ್ರು. ಜೊತೆಗೆ ಪರಿಸರದ ಬಗ್ಗೆ ಕಾಳಜಿ ಮತ್ತೆ ಪ್ರೀತಿ ಮೂಡಿಸುವುದು, ಹಾಗೆಯೇ ಪ್ಲಾಸ್ಟಿಕ್ ಅನ್ನು ಆ, ಆದಷ್ಟು ಕಡಿಮೆ ಬಳಸುವುದು, ಇದರ ಬಗ್ಗೆ ಕೂಡ ಆ, ಒಂದು ಮಾಹಿತಿ ಕೊಟ್ಟೆ. ಜೊತೆಗೆ ವನ್ಯಜೀವಿಗಳ ಗುರುತು
ಪರಿಪೂರ್ಣರಾಗಬೇಕಾದ್ರೆ, ಪರಿಪೂರ್ಣ ವ್ಯಕ್ತಿಯಾಗಿ ಬೆಳಿಬೇಕಾದ್ರೆ ಅವನ ಹತ್ರ ಕೇವಲ ಶಿಕ್ಷಣದ ಜೊತೆಗೆ ಅವನ ಕ್ರೀಡಾ ಕಾರ್ಯಕ್ರಮದಲ್ಲಿರಬೇಕು, ಇಂಥ ಕಾರ್ಯಕ್ರಮಗಳಲ್ಲಿ ಇರಬೇಕು, ಸಂಸ್ಕಾರಗಳನ್ನು ಕಲ್ತಿರಬೇಕು. ಇವೆಲ್ಲವನ್ನು ಮೈಗೂಡಿಸ್ಕೊಂಡಾಗ ಮಾತ್ರ ಆದರ್ಶ ವಿದ್ಯಾರ್ಥಿಗಳಾಗಿ ಒಬ್ಬ ವ್ಯಕ್ತಿ ಸಮಾಜಕ್ಕೆ ಹೊರಬರಲಿಕ್ಕೆ ಸಾಧ್ಯ.
ಮಕ್ಕಳು ಬಾಯಿ ಇಲ್ಲಿ ಹೆಣ್ಮಕ್ಳು ಕೊಡಿ ಅದನ್ನು. ಬನ್ನಿ. ಹೌದಾ?
ಹೇಳಿ. ಆ, ಇವತ್ತು ನಾನು ನಿಮಗೆ ಬೆಳಗಿಂದ ಏನು ಮಧ್ಯಾಹ್ನ ತನಕ ಡ್ರಾಯಿಂಗ್ ಪೇಂಟಿಂಗ್ ಮಾಡಿಸಿದ್ದೆ. ಸೊ ಅದರಲ್ಲಿ ಯಾರು ಎಲ್ಲರೂ ಚಂದ ಮಾಡಿ ಮಾಡಿದ್ದಾರೆ, ಆದ್ರೆ ಇನ್ನೂ ಸ್ವಲ್ಪ ಅದನ್ನು ಕ್ರಿಯೇಟಿವ್ ಆಗಿ ಸ್ವಲ್ಪ ಚಂದ ಮಾಡಿ ಬಣ್ಣ ಎಲ್ಲ ಅಪ್ಲೈ ಮಾಡಿದವರ ಒಂದು ಮೂರು ಮೂರು ಡ್ರಾಯಿಂಗ್ಸ್ ನಾನು ಸೆಲೆಕ್ಟ್ ಮಾಡಿದ್ದೇನೆ. ಸೊ ಅವರಿಗೆ ನನ್ನ ಕಡೆಯಿಂದ ಒಂದು ಸಣ್ಣ ಬಹುಮಾನ ಕೊಟ್ಟಿದ್ದೇನೆ.
ಮೋಕ್ಷ ಪಿ, ಯಡೂರು ಶಾಲೆ, ಒಂದನೇ ತರಗತಿ. ಮೋಕ್ಷ ಪಿ, ಬಾ ಮೋಕ್ಷ ಬಾ.
ಇದೊಂದು ಕಾರ್ಯಕ್ರಮ ಅದ್ಭುತವಾಗಿ ನಡೆದು ಬಂದು ಈಗ ಯಶಸ್ವಿಯಾಗಿ ಕೊನೆಗೊಳ್ತು ಕೂಡ. ಮತ್ತೆ ಈ ಆ, ಕಾಡಿನ ಮಕ್ಕಳಿಗೆ ಮತ್ತು ಕಾ- ಆ, ಕಾಡಿನ ಮಕ್ಕಳು ಮತ್ತು ಈ ಪರಿಸರದ ಕಾಳಜಿಯನ್ನ ಈ ಕಲಾತ್ಮಕ ಅಂದ್ರೆ ಕಲೆಯ ಮೂಲಕ ಒಂದು ಜಾಗೃತಿಗೊಳಿಸ್ಬೋದು ಅನ್ನೋದು, ಅದನ್ನು ಕೂಡ ಹೇಗೆ ಹೇಳ್ಬೋದು ಅನ್ನೋದು ಒಂದು ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ ಇವತ್ತು. ಮತ್ತೆ ಈ ವಿಭಿನ್ನ ಪ್ರಯತ್ನಕ್ಕೆ ಹ್ಮ್, ಮತ್ತೆ ಇನ್ನೂ ಯಾರಿಗಾದರೂ ನಿಮ್ಮ ನಮ್ಮ ಸುತ್ತಮುತ್ತಲಿನಲ್ಲಿ ನಮ್ಮ ಚಾನಲ್ ನೋಡ್ತಿರೋರಿಗೆ ಇವರಿಂದ ಈ ರೀತಿ ಕಾರ್ಯಾಗಾರ ನಿಮಗೆ ಬೇಕಾಗಿದ್ದಲ್ಲಿ ನಮ್ಮ zero memories ಪೇಜ್ಗೆ ಬಂದು ಇನ್ವೈಟ್ ಕೂಡ ಅಲ್ಲಿ ಅಲ್ಲಿ ನಮಗೆ ಮೆನ್ಷನ್ ಮಾಡ್ಬೋದು ಅಲ್ಲಿ ಕಮೆಂಟ್ನಲ್ಲಿ. ಅದು ಬಿಟ್ಟರೆ ಇವರ ಒಂದು ಪೇಜ್ ಇದೆ ವನಗಿರಿಯ ರಂಗು ಅಂತೇಳಿ, ಅಲ್ಲಿ ಸಹ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಊರಿಗೆ ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ರೆಡಿಯಾಗಿ ಕರ್ಕೊಂಡೋಗಿ ಒಳ್ಳೆ ಪ್ರೋಗ್ರಾಮ್ ಅದ್ಭುತ. ಕೊನೆಯದಾಗಿ ವಿಡಿಯೋ ಮುಗಿಸ್ತಾ ಇದ್ದೇನೆ. Live each and every moment of your life because one day everything comes into zero memories ಅಂತ ಹೇಳ್ತಾ ಝೀರೋ ಮೆಮೊರಿನ
ಝೀರೋ ಮೆಮೊರಿನ ಫಾಲೋ ಮಾಡಿ.
Thank you.
Thank you.